ನಮ್ಮ ದೇಶದ ಪ್ರಧಾನಮಂತ್ರಿಗಳನ್ನ ಡಿಕ್ಟೇಟರ್ ಅಂತ ಹೇಳ್ತಾರೆ, ಸರ್ವಾಧಿಕಾರಿ ಅಂತ ಹೇಳ್ತಾರೆ. ನಮ್ಮ ಧ್ರುವ ರಾಠಿ ಅವರು ನಮ್ಮ ದೇಶದ ಪ್ರಧಾನಮಂತ್ರಿಯನ್ನ ಡಿಕ್ಟೇಟರ್ ಅಂತ ಹೇಳ್ತಾರೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಸರ್ವಾಧಿಕಾರಿ ಅಂತ ಹೇಳ್ತಾರೆ. ಆದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ರಾಜಸ್ಥಾನದಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಮಾತನಾಡ್ತಾ ಇದ್ರಲ್ಲ, ಪುಲ್ವಾಮಾ ದಾಳಿಯ ಬಗ್ಗೆ ಹೇಳಿದ್ರಲ್ಲ, ಪುಲ್ವಾಮಾ ದಾಳಿಯನ್ನು ಉಲ್ಲೇಖಿಸಿ ಓಟನ್ನ ಕೇಳಿದ್ರಲ್ಲ, ಇದನ್ನ ನೋಡಿದಾಗ ನಮ್ಮ ದೇಶದ ದೇಶದ ಪ್ರಧಾನಮಂತ್ರಿಗಳು ನಿಸ್ಸಹಾಯಕರಾಗಿದ್ದಾರೆ. ಅವರಲ್ಲೆಲ್ಲೋ ಒಂದು ಕಡೆ ಅಂಜಿಕೆ ಇದೆಯಾ, ಪುಕ್ಕಲುತನ ಇದೆಯಾ, ಇದು ನಮಗೆ ಕಾಣುತ್ತೆ. ಒಂಬತ್ತು ವರ್ಷ ಹತ್ತು ತಿಂಗಳ ಕಾಲ ಅಧಿಕಾರ ನಡೆಸಿದಂತಹ ನರೇಂದ್ರ ಮೋದಿ ಅವರಿಗೆ ತಾನು ಮಾಡಿರುವಂತಹ ಅಭಿವೃದ್ಧಿ ಕಾರ್ಯಗಳು, ತಾನು ಹೇಳಿದ್ದನ್ನ ಮಾಡಿದ್ದೇನೆ, ನುಡಿದಂತೆ ನಡೆದಿದ್ದೇನೆ ಅಂತ ಜನರ ಮುಂದೆ ಹೇಳೋದಕ್ಕೆ ಯಾವುದೇ ವಿಷಯ ಇಲ್ಲದ ವೈಫಲ್ಯ ಆಗಿರುವುದರಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಲವತ್ತು ನಾಲ್ಕು ಜನ ಸೈನಿಕರನ್ನು ಬಲಿ ಕೊಟ್ಟಂತಹ ಪುಲ್ವಾಮಾ ದಾಳಿಯ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಆ ಸಮಯದಲ್ಲಿ ರಾಜ್ಯಪಾಲರ ಆಡಳಿತ ಇತ್ತು ಜಮ್ಮು ಕಾಶ್ಮೀರದಲ್ಲಿ. ಮುನ್ನೂರ ಐವತ್ತು ಕೆಜಿ ಆರ್ ಡಿ ಎಕ್ಸ್ ಬಾಂಬನ್ನ ನಮ್ಮದೇ ದೇಶದಲ್ಲಿ ಬಂದು ನಲವತ್ತ ನಾಲ್ಕು ಜನ ಸೈನಿಕರನ್ನ ಬಲಿ ತೆಗೆದುಕೊಳ್ಳುತ್ತೆ ಅಂತಂದ್ರೆ ನಮ್ಮ ದೇಶದ ಆಡಳಿತ ವ್ಯವಸ್ಥೆ ಯಾವ ರೀತಿ ಇತ್ತು, ನಮ್ಮ ದೇಶದ ಆಡಳಿತ ವ್ಯವಸ್ಥೆಯಲ್ಲಿ ಯಾವ ರೀತಿ ವಿಫಲ ಆಯಿತು, ಗುಪ್ತಚರ ಯಾವ ರೀತಿ ವಿಫಲ ಆಯಿತು, ಗೃಹ ಇಲಾಖೆ ಯಾವ ರೀತಿ ವಿಫಲ ಆಯಿತು, ಆಡಳಿತ ವ್ಯವಸ್ಥೆ ಯಾವ ರೀತಿ ವಿಫಲ ಆಯಿತು ಅಂತೇಳಿ ನಮ್ಮ ಕಣ್ಣು ಮುಂದೆ ಸ್ಪಷ್ಟವಾಗಿದೆ. ನಲವತ್ತ ನಾಲ್ಕು ಜನ ಏನು ಸೈನಿಕರು ಸತ್ತ ತಕ್ಷಣ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥ ಬಿ ಎಸ್ ಯಡಿಯೂರಪ್ಪನವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಪುಲ್ವಾಮಾ ದಾಳಿಯಿಂದಾಗಿ ನಮಗೆ ಟೂ ಪರ್ಸೆಂಟ್ ಬಿಜೆಪಿಗೆ ಹೆಚ್ಚಿಗೆ ವೋಟ್ ಬರುತ್ತೆ ಅಂತ ಹೇಳ್ತಾರೆ ಆ ಸಮಯದಲ್ಲಿ. ಇದು ಪುಲ್ವಾಮಾ ದಾಳಿಯ ಸೈನಿಕರನ್ನ ಬಳಸ್ಕೊಂಡು ಓಟಿಗೋಸ್ಕರ ಬಳಸ್ಕೊಂಡಿರೋದಕ್ಕೆ ಒಂದು ಸ್ಪಷ್ಟವಾದಂತಹ ಜೀವಂತ ಸಾಕ್ಷಿ ಯಡಿಯೂರಪ್ಪನವರು ಹೇಳಿದ್ರಂತೆ. ಈಗ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ರಾಜಸ್ಥಾನದ ಸಾರ್ವಜನಿಕ ಸಭೆಯಲ್ಲಿ ನರೇಂದ್ರ ಮೋದಿಯವರು ಪುಲ್ವಾಮಾ ದಾಳಿಯನ್ನ ಹೇಳ್ತಾರೆ, ಬಾಲ್ಕೋಟ್ ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಹೇಳ್ತಾರೆ, ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷವನ್ನ ಟೀಕೆ ಮಾಡ್ತಾರೆ. ಅಂದ್ರೆ ಆ ನಲವತ್ತು ನಾಲ್ಕು ಜನ ಸೈನಿಕರು ನಮ್ಮ ಆಡಳಿತ ವೈಫಲ್ಯದಿಂದ ಸತ್ತಿರೋದ್ರ ಬಗ್ಗೆ ಹೇಳ್ತಾ ಇಲ್ಲ ಅವರು. ಮುನ್ನೂರೈವತ್ತು ಕೆಜಿ ಆರ್ ಡಿ ಎಕ್ಸ್ ಒಳಗಡೆ ಹೇಗೆ ಬಂತು ಅಂತ ಹೇಳ್ತಾ ಇಲ್ಲ ಅವರು. ನಮ್ಮ ಆಡಳಿತ ವೈಫಲ್ಯದಿಂದ ನಲವತ್ತು ನಾಲ್ಕು ಜನ ವೀರ ಯೋಧರನ್ನ ಕಳ್ಕೊಂಡ್ವಿ ಅಂತ ಹೇಳ್ತಾ ಇಲ್ಲ ನಾವು. ಅವ್ರು ಹೇಳ್ತಾ ಇರೋದು ಏನು, ಪಾಕಿಸ್ತಾನದ ಮೇಲೆ ನಾವು ದಾಳಿ ಮಾಡಿದ್ವಿ, ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಿ ಅಂತೇಳಿ ಎರಡು ಸಾವಿರದ ಹತ್ತೊಂಬತ್ತರನ್ನ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಹೇಳ್ತಾರೆ. ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ದೇಶದ ಪ್ರಧಾನಮಂತ್ರಿಗಳು ಡಿಕ್ಟೇಟರ, ಸರ್ವಾಧಿಕಾರಿನ, ವಿಚಾರ ಮಾಡ್ಕೊಳ್ಬೇಕು. ಈ ಒಂಬತ್ತು ವರ್ಷ ಹತ್ತು ತಿಂಗಳಲ್ಲಿ ಎರಡು ಸಾವಿರದ ಹದಿನಾಲ್ಕರ ಇದೇ ಸಮಯದಲ್ಲಿ ಚುನಾವಣಾ ಭಾಷಣದಲ್ಲಿ ಉತ್ತರ ಪ್ರದೇಶದಲ್ಲಿ ಅವರು ಹೇಳಿದ್ದು, ನಮ್ಮ ದೇಶದ ವಿದೇಶಿ ಬ್ಯಾಂಕ್ಗಳಲ್ಲಿ ನಮ್ಮ ದೇಶದ ಕಪ್ಪು ಹಣ ಇದೆ, ಅದನ್ನು ಭಾರತಕ್ಕೆ ತಂದರೆ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಹಾಕುವಷ್ಟು ಕಪ್ಪು ಹಣ ಇದೆ, ತರಬೇಕು, ನೀವೆಲ್ಲ ಸಹಕಾರ ಕೊಡಿ, ಒಂದೇ ಒಂದ್ಸರಿ ನನ್ನನ್ನು ಗೆಲ್ಲಿಸಿ ಅಂತ ಕೇಳಿದಂತಹ ನರೇಂದ್ರ ಮೋದಿ ಅವರು ಒಂಬತ್ತು ವರ್ಷ ಹತ್ತು ತಿಂಗಳಾಯಿತು, ಇನ್ನೂ ನೂರು ದಿವಸ ಅವರಿಗೆ ಬಂದಿಲ್ಲ. ಇವತ್ತು ನಿರುದ್ಯೋಗ ಸಮಸ್ಯೆ ಎಂಬತ್ತೆಂಟು ಪರ್ಸೆಂಟ್ ನಿರುದ್ಯೋಗ ಇದೆ, ನಿರುದ್ಯೋಗ ಸಮಸ್ಯೆ ಇದೆ ಅಂತೇಳಿ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ, ವರದಿಗಳು ಹೇಳ್ತಾ ಇದ್ದಾವೆ. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದಂತಹ ನರೇಂದ್ರ ಮೋದಿಯವರು ಎರಡು ಕೋಟಿ ಉದ್ಯೋಗವನ್ನು ಮರ್ತು ಮಾಡಿ ಎಂಬತ್ತೆಂಟು ಪರ್ಸೆಂಟ್ ನಿರುದ್ಯೋಗದತ್ತ ತಗೊಂಡು ಹೋಗ್ತಾ ಇದ್ದಾರೆ. ಭಾರತ ದೇಶದಲ್ಲಿರುವಂತಹ ಕಪ್ಪು ಹಣವನ್ನು ತರ್ತೇವೆ ಅಂತೇಳಿ ನೋಟ್ ಬ್ಯಾನ್ ಮಾಡಿ ಇವತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದಂತಹ ಬಿ ವಿ ನಾಗರತ್ನ ಅವರು ಹೇಳ್ತಾ ಇದ್ದಾರೆ, ಇಡೀ ನೋಟ್ ಮಾನಿಟೈಸ್ ಡಿಮಾನಿಟೈಸೇಷನ್ ಕಪ್ಪು ಹಣವನ್ನ ವೈಟ್ ಮಾಡ್ಕೊಳ್ಳೋದಕ್ಕೆ ಮಾಡಿದ್ದು ಅಂತೇಳಿ ಸುಪ್ರೀಂ ಕೋರ್ಟ್ ಹಾಲಿ ನ್ಯಾಯಾಧೀಶರು ಹೇಳ್ತಾ ಇದ್ದಾರೆ. ಇದು ವೈಫಲ್ಯ ಅಲ್ವಾ? ಭಾರತ ದೇಶದ ಸಾಲ ಒಂಬತ್ತು ವರ್ಷದಲ್ಲಿ ನೂರ ಎಂಬತ್ಮೂರು ಪಾಯಿಂಟ್ ಅರವತ್ತೇಳು ಲಕ್ಷ ಕೋಟಿಗೆ ಒಂಬತ್ತು ವರ್ಷದಲ್ಲಿ ತಂದು ನಿಲ್ಲಿಸಿದ್ದಾರೆ. ಭಾರತೀಯರ ಮೇಲೆ ಒಂದು ಲಕ್ಷ ಹದಿನೇಳು ಸಾವಿರ ರೂಪಾಯಿ ಸಾಲದ ಹೊರೆಯನ್ನು ಹೊರಿಸಿದ್ದಾರೆ. ಇದು ವೈಫಲ್ಯ ಅಲ್ವಾ? ಚುನಾವಣಾ ಬಾಂಡ್ಗಳು ಭ್ರಷ್ಟರಿಂದ ಹಣ ತೆಗೆದುಕೊಂಡು ಕಿಕ್ ಬ್ಯಾಕ್ ತಗೊಂಡು ಅವರಿಗೆ ಅನುಕೂಲ ಮಾಡಿಕೊಡುವಂತಹ ರೀತಿಯಲ್ಲಿ ಇವರು ಚುನಾವಣಾ ಬಾಂಡ್ಗಳನ್ನು ತಗೊಂಬಂದು ಇಲ್ಲಿ ಬಟಾಬೈಲಾಗಿದ್ದಾರಲ್ಲ, ಇದು ತಪ್ಪಲ್ವಾ? ಕಾಂಗ್ರೆಸ್ ಪಕ್ಷದ ಆಡಳಿತದಲ್ಲಿ ಟೂ ಜಿ ಪ್ರಕರಣ, ಕೋಲಗರಣ, ಕಾಮನ್ವೆಲ್ತ್ ಎಲ್ಲ ಹೇಳ್ತಾರಲ್ಲ, ಇದುವರೆಗೂ ಯಾರಿಗಾದರೂ ಶಿಕ್ಷೆ ಕೊಡಿಸಿದಾರ ಇವರು ಒಂಬತ್ತು ವರ್ಷ ಹತ್ತು ತಿಂಗಳಲ್ಲಿ? ಕೊಡಿಸಿಲ್ಲ. ಇವ್ರು ಮಾತಾಡ್ತಾರೆ, ಉದ್ದುದ್ದ ಮಾತಾಡ್ತಾರೆ. ಕಾಂಗ್ರೆಸ್ ಪಕ್ಷ ನೆಹರು, ಗಾಂಧಿ, ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಇವರನ್ನೇ ಇಟ್ಕೊಂಡು ಒಂಬತ್ತು ವರ್ಷ ಹತ್ತು ತಿಂಗಳಲ್ಲಿ ಮಾಡ್ತಾ ಇದ್ದಾರೆ ಹೊರತು ನಾವು ಹೇಳಿದ್ದು ಇದನ್ನು ಮಾಡಿದ್ದೇವೆ ಯಾವತ್ತಾದ್ರೂ ಹೇಳಿದಾರ ಇವರು? ಭಾವನೆಗಳನ್ನ ಬಿತ್ತುವಂತಹ ಕೆಲಸ, ಶ್ರೀರಾಮನನ್ನ ತಗೊಂಬಂದುವಂಥದ್ದು, ಹಿಂದೂ ಧರ್ಮವನ್ನ ಬಳಸ್ಕೊಳ್ತಾ ಇರ್ಬೋದು, ದೇಶಭಕ್ತಿಯನ್ನ ಬಳಸ್ಕೊಳ್ತಾ ಇರ್ಬೋದು. ಐದು ವರ್ಷಗಳ ನಂತರದ ಘಟನೆ, ನಲವತ್ತು ನಾಲ್ಕು ಜನ ಸೈನಿಕರನ್ನ ಬಲಿ ಕೊಟ್ಟಂತವರು ನಾವು ಇವತ್ತು ಚುನಾವಣೆಗೆ ಅದೇ ಸೈನಿಕರನ್ನ ಬಳಸ್ಕೊಳ್ತಾ ಇದ್ದಾರೆ ಅಂತಂದ್ರೆ ಎಷ್ಟೊಂದು ದುರಂತಮಯವಾದಂತಹ ಪರಿಸ್ಥಿತಿಯಲ್ಲಿ ನಮ್ಮ ಭಾರತೀಯರಿದ್ದೀವಿ. ಯಾರೂ ಪ್ರಶ್ನೆ ಮಾಡೋರಿಲ್ಲ. ಮಾಧ್ಯಮಗಳನ್ನೆಲ್ಲ ಕೊಂಡುಕೊಂಡಾಗಿದೆ, ಮಾಧ್ಯಮಗಳೆಲ್ಲ ಸತ್ತು ಹೋಗಿದ್ದಾವೆ. ಭಾರತೀಯ ಜನತಾ ಪಕ್ಷದ ಮುಖವಾಣಿಗಳಾಗಿ, ಕಾರ್ಯಕರ್ತರಾಗಿ, ಮಾರ್ಕೆಟಿಂಗ್ ಏಜೆಂಟ್ಗಳಾಗಿ ಅವರ ಪರವಾಗಿ ತುತ್ತೂರಿ ಊದ್ತಾ ಇರುವಂತಹ ಮಾಧ್ಯಮಗಳು ಈ ಪ್ರಶ್ನೆಗಳನ್ನ ಕೇಳಬೇಕಾಗಿತ್ತು, ಕೇಳ್ತಾ ಇಲ್ಲ. ಮಾಧ್ಯಮಗಳು ಇವತ್ತು ತಮ್ಮ ನೈತಿಕತೆಯನ್ನು ಕಳ್ಕೊಂಡು, ಮೌಲ್ಯಗಳನ್ನು ಕಳ್ಕೊಂಡಿರೋದಕ್ಕೆ ಇವತ್ತು ನಮ್ಮ ದೇಶ ಇವತ್ತು ಈ ಪರಿಸ್ಥಿತಿಗೆ ಹೋಗ್ತಾ ಇದೆ.
ಹಣಕಾಸು ಸಚಿವರಾದಂತಹ ನಿರ್ಮಲಾ ಸೀತಾರಾಮನ್ ಅವರ ಪತಿ ಪರಕಾಲ ಪ್ರಭಾಕರ್ ಅವರು ಹೇಳ್ತಾರೆ, ಇವರೇ ಐದು ವರ್ಷ ಮುಂದುವರೆದ್ರೆ ನಾನೂರ ಅರವತ್ತೆಂಟು ಲಕ್ಷ ಕೋಟಿ ಸಾಲ ಮಾಡ್ತಾರೆ ಅಂತೇಳಿ. ಇವೆಲ್ಲವೂ ಸಹ ಸೃಷ್ಟಿ ಅಲ್ಲ, ಇವು ಇವು ಯಾವುದೂ ಸಹ ಸೃಷ್ಟಿ ಮಾಡಿರುವಂಥದ್ದಲ್ಲ, ಇವೆಲ್ಲ ವಾಸ್ತವದ ವಿಚಾರ, ಜೀವಂತ ಸಾಕ್ಷಿ. ಪರಕಾಲ ಪ್ರಭಾಕರ್ ಅವರು ಆರ್ಥಿಕ ತಜ್ಞರು, ಸ್ವತಃ ಹಣಕಾಸು ಸಚಿವರಾದಂತಹ ನಿರ್ಮಲಾ ಸೀತಾರಾಮನ್ ಅವರ ಪತಿ ಅವರು ಹೇಳ್ತಾರೆ, ಬಹಿರಂಗವಾಗಿ ಹೇಳ್ತಾರೆ, ಚುನಾವಣಾ ಬಾಂಡ್ಗಳ ಬಗ್ಗೆ ಹೇಳ್ತಾರೆ, ಈ ದೇಶದ ಆರ್ಥಿಕ ಸ್ಥಿತಿ ಬಗ್ಗೆ ಹೇಳ್ತಾರೆ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಹೇಳ್ತಾರೆ ನೋಟ್ ಡಿಮಾನಿಟೈಸೇಷನ್ ಬಗ್ಗೆ. ಇವರು ಭಾವನೆಗಳನ್ನ ಬಿತ್ತು ಶ್ರೀರಾಮನನ್ನ ಬಳಸ್ಕೊಂಡು, ಧರ್ಮವನ್ನ ಬಳಸ್ಕೊಂಡು, ಸೈನಿಕರನ್ನ ಬಳಸ್ಕೊಂಡು ವೋಟ್ ಕೇಳ್ತಾರೆ ಅಂತಂದ್ರೆ ಇವರೆಂತ ಡಿಕ್ಟೇಟರ್? ಇವರು ಡಿಕ್ಟೇಟರ್ ಅಂತ ಹೇಳ್ತಾರಲ್ಲ ಧ್ರುವ ರಾಠಿ ಅವರು, ಡಿಕ್ಟೇಟರ್ ಅಲ್ಲ, ಇವರು ಉತ್ಸವ ಮೂರ್ತಿ. ಇವರು ಬರೀ ಉತ್ಸವ ಮೂರ್ತಿ, ಹಿಂದೆ ಕಾಣದ ಕೈಗಳು ಕೆಲಸ ಮಾಡ್ತಾ ಇದ್ದಾವೆ. ಸ್ನೇಹಿತರೆ, ಈ ದೇಶದ ಪ್ರಜೆಯಾಗಿ, ಈ ದೇಶದಲ್ಲಿ ಹುಟ್ಟಿರುವಂತಹ ಒಬ್ಬ ಪ್ರಜೆಯಾಗಿ ತಪ್ಪುಗಳನ್ನ ತಪ್ಪು ಅಂತ ಹೇಳುವಂತಹ ಛಾತಿಯನ್ನು ಉಳಿಸ್ಕೊಳ್ಳುವಂಥದ್ದು ಈ ದೇಶದ ಪ್ರಜೆಯ ಕರ್ತವ್ಯ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.